ನಮಸ್ಕಾರ ಸ್ನೇಹಿತರೆ, ಇಂದಿನ ಈ ವಿಡಿಯೋ ಪ್ರತಿಯೊಂದು ಹುಡುಗಿಯ ಹೃದಯಕ್ಕೆ ತಲುಪುವ ಕತೆ. ಇದು ಕನ್ನಡಿಯ ಮುಂದೆ ನಿಂತು ತನ್ನನ್ನೇ ಪ್ರಶ್ನಿಸುವ ಹುಡುಗಿಯರಿಗಾಗಿ. ಸೌಂದರ್ಯ ಎಂದರೆ ಏನು? ಯಾರು ತೀರ್ಮಾನ ಮಾಡಬೇಕು? ಸಮಾಜವೇ ಅಥವಾ ನೀವೇ? ಕಾವ್ಯ ಎಂಬ ಹುಡುಗಿ ಇದ್ದಳು. ಎಲ್ಲರೂ ಹೇಳುತ್ತಿದ್ದರು, ಇವಳು ಸಿಂಪಲ್, ಇವಳಲ್ಲಿ ಗ್ಲಾಮರ್ ಇಲ್ಲ, ಇವಳು ಗಮನ ಸೆಳೆಯಲ್ಲ. ಈ ಮಾತುಗಳು ನಿಧಾನವಾಗಿ ಕಾವ್ಯಳ ಮನಸ್ಸಿನಲ್ಲಿ ಗಾಯಗಳಾಗಿದ್ದವು. ಅವಳು ಕನ್ನಡಿಯ ಮುಂದೆ ನಿಂತು ನೋಡಿದಾಗ ತನ್ನ ಮುಖವಲ್ಲ, ತನ್ನ ಕೊರತೆಗಳು ಮಾತ್ರ ಕಾಣಿಸುತ್ತಿದ್ದವು. ಅವಳೊಳಗೆ ಒಂದು ಪ್ರಶ್ನೆ ದಿನಾವೂ ಮೂಡುತ್ತಿತ್ತು: ನಾನು ಸುಂದರಳಲ್ಲವೇ? ಒಂದು ದಿನ ಕಾಲೇಜಿನಲ್ಲಿ ಭಾಷಣ ಸ್ಪರ್ಧೆ ಇತ್ತು. ಕಾವ್ಯಳಿಗೆ ಮಾತನಾಡಬೇಕು ಅನಿಸುತ್ತಿತ್ತು. ಆದರೆ ಭಯ, ನನ್ನ ಮಾತು ಯಾರು ಕೇಳುತ್ತಾರೆ ಎನ್ನೋ ಅನುಮಾನ. ಆ ಕ್ಷಣದಲ್ಲಿ ಅವಳ ತಾಯಿಯ ಮಾತು ನೆನಪಾಯಿತು: ನಿನ್ನ ರೂಪ ನಿನ್ನ ಪರಿಚಯ ಅಲ್ಲ, ನಿನ್ನ ಧೈರ್ಯವೇ ನಿನ್ನ ಗುರುತು. ಕಾವ್ಯ ವೇದಿಕೆಯ ಮೇಲೆ ಹತ್ತಿದಳು. ಕೈ ನಡುಗುತ್ತಿತ್ತು, ಆದರೆ ಮನಸ್ಸು ಗಟ್ಟಿಯಾಗಿತ್ತು. ಅವಳು ಮಾತು ಆರಂಭಿಸಿದಳು. ಅವಳ ಮಾತಿನಲ್ಲಿ ಸತ್ಯವಿತ್ತು, ನೋವಿತ್ತು, ಶಕ್ತಿಯಿತ್ತು. ಜನರು ಮೌನವಾಗಿ ಕೇಳಿದರು. ಕೊನೆಗೆ ಚಪ್ಪಾಳೆ, ದೊಡ್ಡ ಚಪ್ಪಾಳೆ. ಆ ಕ್ಷಣದಲ್ಲಿ ಕಾವ್ಯಳಿಗೆ ಅರ್ಥವಾಯಿತು: ನಾನು ಸುಂದರವಾಗಿದ್ದು ನನ್ನ ಮುಖದಿಂದಲ್ಲ, ನನ್ನ ಧೈರ್ಯದಿಂದ. ಈ ಕಥೆಯ ಕಾವ್ಯ ಒಬ್ಬಳದಲ್ಲ. ಅವಳು ನಾನು, ನೀವು, ನಮ್ಮೆಲ್ಲರೊಳಗಿನ ಹುಡುಗಿ. ನೆನಪಿಟ್ಟುಕೊಳ್ಳಿ, ಮೇಕಪ್ ಇಲ್ಲದ ಮುಖಕ್ಕೂ ಮೌಲ್ಯ ಇದೆ. ಸಿಂಪಲ್ ಹುಡುಗಿಗೂ ಸ್ಟ್ರಾಂಗ್ ಶಕ್ತಿ ಇದೆ. ನಿನ್ನನ್ನು ನೀವೇ ನಂಬಿದ ದಿನ ಜಗತ್ತು ನಿನ್ನನ್ನು ಗಮನಿಸುತ್ತದೆ. ನಿಜವಾದ ಸೌಂದರ್ಯ ಆತ್ಮವಿಶ್ವಾಸ, ಸ್ವಯಂ ಒಪ್ಪಿಗೆ ಮತ್ತು ಧೈರ್ಯ ಇವುಗಳ ಸಂಗಮವಾಗಿರುತ್ತದೆ. ನಿನ್ನಲ್ಲೇ ಇದೆ ನಿನ್ನ ಬೆಳಕು. ಈ ವಿಡಿಯೋ ನಿಮ್ಮ ಹೃದಯ ತಟ್ಟಿದರೆ Like ಮಾಡಿ, Share ಮಾಡಿ. ಯಾಕೆಂದರೆ ಇದು ಇನ್ನೊಬ್ಬ ಹುಡುಗಿಯ ಜೀವನ ಬದಲಾಯಿಸಬಹುದು. ಧನ್ಯವಾದಗಳು.